ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ತುಂಬ ದುಃಖ ಆದಾಗ, ತೊಂದರೆಯಾದಾಗ ಎಲ್ಲರೂ ಸಾಕಪ್ಪ ಜೀವನ, ಭಗವಂತ ಈ ಸಂಸಾರ ಜಂಡ ಜಂಜಾಟದಿಂದ ಪಾರು ಮಾಡು ಅಂತ ಕೇಳ್ಕೊತೀವಿ. ಮರುಕ್ಷಣನೇ ಅದನ್ನು ಮರೆತು ಮತ್ತೆ ಜೀವನದ ಕಾದಾಟದಲ್ಲಿ ಹಾರಿಬಿಡ್ತೇವೆ. ಜೀವನದ ಭ್ರಮೆಯೇ ಅಂಥದ್ದು. ಸಂಕಟಗಳಲ್ಲಿ ಸಂತೋಷವನ್ನು ಪಡುವುದು ನಮಗೆ ಅನಿವಾರ್ಯದ ಕೆಲಸ ಆಗಿದೆ. ಮಹಾಭಾರತದ ಒಂದು ಪ್ರಸಂಗ ಇದನ್ನು ತುಂಬ ಸುಂದರವಾಗಿ ಚಿತ್ರಿಸಲಾಗುತ್ತೆ. ಕುರುಕ್ಷೇತ್ರ ಯುದ್ಧ ಮುಗ್ದಿದೆ. ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿದ್ದಂಥ ದುರ್ಯೋಧನನ ಹೊರಗೆ ತೆಗೆದು ತೊಡೆ ಮುರಿದು ಕೊಂದು ಇಡೀ ಕೌರವ ವಂಶವನ್ನೇ ನಿರ್ವಂಶ ಮಾಡಿ ಕೂಡ ಆಗಿದೆ. ಮುದುಕ ಕುರುಡ ಧೃತರಾಷ್ಟ್ರ ಗಾಂಧಾರಿಯೊಡನೆ ಪಾಂಡವರೊಂದಿಗೆ ಬದುಕುವ ಪರಿಸ್ಥಿತಿ. ಯಾರು ತನ್ನ ವಂಶವನ್ನೇ ಸವರಿಬಿಟ್ಟಿದ್ದರು ಅವರಿಂದಲೇ ಜೀವನ ಪೋಷಣೆ ಮಾಡಿಕೊಳ್ಳುವಂಥ ದಯನೀಯ ಸ್ಥಿತಿ. ಉಳಿದವರೆಲ್ಲರೂ ಧೃತರಾಷ್ಟ್ರನನ್ನು ಕರುಣೆಯಿಂದ ನೋಡಿಕೊಂಡ್ರು. ಭೀಮ ಮಾತ್ರ ಹೊಟ್ಟೆ ಕಿಚ್ಚಿನಿಂದ ಅವನ ಒಂದು ಬೆ ಹೊಟ್ಟೆ ಕಿಚ್ಚಿನ ಬೆಂಕಿ ಶಾಂತವಾಗಿರಲಿಲ್ಲ. ಚುಚ್ಚು ಚುಚ್ಚಿ ಮಾತುಗಳನ್ನು ಆಡ್ತಾ ಇದ್ದ. ಹೀಗೆ ದೀನತೆಯಲ್ಲಿ ಹದಿನೈದು ವರ್ಷಗಳು ಕಳೆದು ಹೋಗಿತ್ತು. ಒಂದು ಬಾರಿ ಮಕ್ಕಳ ಶ್ರಾದ್ದ ಮಾಡಲಿಕ್ಕೆ ಧೃತರಾಷ್ಟ್ರನ ಬಳಿ ಹಣವಿರಲಿಲ್ಲ. ಧರ್ಮರಾಜನಲ್ಲಿ ಕೇಳಲಿಕ್ಕೆ ಸಂಕೋಚ. ವಿದೂರನಿಂದ ಹೇಳಿ ಕಳಿಸ್ತಾನೆ. ಆಗ ಭೀಮ ಗರ್ಜಿಸ್ತಾನೆ, ದ್ರೌಪದಿಯನ್ನ ಜೂಜಿನಲ್ಲಿ ಒಡ್ಡದಾಗ ನನ್ನ ಮಗ ದುರ್ಯೋಧನ ಜೂಜ್ ಗೆದ್ದನೆ ಅಂತ ತವಕಿಸಿ ಗೆದ್ದಾಗ ಸಂತೋಷಪಟ್ಟ ಈ ಮುದುಕನಿಗೆ ಸಹಾಯ ಮಾಡೋದೆ, ಅವನ ಮಕ್ಕಳು ಸ್ವರ್ಗಕ್ಕೆಲ್ಲಿ ಹೋಗ್ತಾರೆ ಅಂತ ಬಿರುಮಾತಿನಿಂದ ನುಡಿತಾ ಇದ್ದ. ಯುಧಿಷ್ಠಿರನ ಅವನನ್ನು ಸಂತೈಸಿ ಧೃತರಾಷ್ಟ್ರನಿಗೆ ಸಾಕಷ್ಟು ಹಣವನ್ನು ಕೊಟ್ಟಿದ್ದ. ಇಷ್ಟು ವಯಸ್ಸಾಗಿದ್ರೂ ನೋವು ಉಣ್ತಾ ಇದ್ರೂ ಕೂಡ ಧೃತರಾಷ್ಟ್ರನ ದೇಹ ಕರಗಿರಲಿಲ್ಲ, ಮನದಲ್ಲಿ ವೈರಾಗ್ಯ ಮೂಡಿರಲಿಲ್ಲ. ದಿನವೂ ಕೂಡ ಭೀಮ ಇವನ ಕಿವಿಗೆ ಬೀಳುವಂತೆ ಕೊಂಕು ಮಾತುಗಳನ್ನು ಆಡ್ತಾನೇ ಇದ್ದ. ದಿನಾಲು ದೇಹಕ್ಕೆ ಮಾಲೀಸು ಮಾಡಿಕೊಳ್ಳುವಾಗ ಆ ನೂರು ಮಂದಿ ನೀಚ ಕೌರವರನ್ನು ಕೊಂದ ತೋಳುಗಳು ಯಾವವು ಅಂತ ಹೇಳಿ ಜೋರಾಗಿ ಕೂಗ್ತಾ ಇದ್ದ. ಆಗ ಸೇವಕರು ಅವು ನಿಮ್ಮವೇ ಸ್ವಾಮಿ ಅಂತ ಅಂತ ಇದ್ರು. ಎಲ್ಲರೂ ಗಹಗಹಿಸಿ ನಗ್ತಾ ಇದ್ರು. ಇದು ಧೃತರಾಷ್ಟ್ರನ ಕಿವಿಗೂ ತಲುಪ್ತಾ ಇತ್ತು. ಅವನಿಗೆ ದುಃಖವಾದರೂ ವೈರಾಗ್ಯ ಬಂದಿರಲಿಲ್ಲ. ಕೊನೆಗೆ ಭೀಮ ತಾನೇ ಧೃತರಾಷ್ಟ್ರನಿಗೆ ಊಟ ಬಡಿಸಲಿಕ್ಕೆ ಆರಂಭಿಸಿದ. ಅದು ಹೇಗೆ ಅಂತಂದರೆ, ಅವನ ಅನ್ನವನ್ನು ಕೈಯಲ್ಲಿ ಉಂಡೆ ಮಾಡಿಕೊಂಡು ತನ್ನ ಬಲಗೈಯಿನ ಹೆಬ್ಬೆರಳಿನ ಮೇಲೆ ಉರುಳಿಸಿ ಶ್ರಾದ್ದದಲ್ಲಿ ಸತ್ತವರಿಗೆ ಪಿಂಡ ಹಾಕುವಂತೆ ಹಾಕ್ತಾ ಇದ್ದ. ಕುರುಡನಿಗೆ ಹಾಕುವ ಕ್ರಿಯೆ ಕಾಣದೇ ಇದ್ದರೂ ಕೂಡ ಸುತ್ತಮುತ್ತಲಿನ ಜನ ನಕ್ಕಾಗ ಅರ್ಥ ಆಗ್ತಾ ಇತ್ತು. ಇದನ್ನು ಕಂಡ ವಿದುರ ಅಣ್ಣನಿಗೆ ಹೇಳ್ತಾನೆ, ಅಣ್ಣ, ನಿನಗೆ ಇನ್ನೆಷ್ಟು ದಿನ ಬದುಕುವ ಆಸೆ, ವೈರಾಗ್ಯ ಬರಲಿಲ್ವೇ? ಜೀವನದ ಆಸೆ ಎಷ್ಟು ದೊಡ್ಡದು. ಮನೆ ಕೆಲಸದವನಂತೆ ಭೀಮ ಹಾಕಿದ ಪಿಂಡವನ್ನು ನಾಯಿಯಂತೆ ತಿಂತಾ ಇದೆಯಲ್ಲ. ಯಾರ ಮನೆಗೆ ಬೆಂಕಿ ಹಾಕಿಸಿದೆಯೋ, ಯಾರ ಮನೆಯ ಸೊಸೆ ಸೀರೆಯನ್ನು ಸುಲಿಸಿದೆಯೋ ಅವರ ಮನೆಯ ತುತ್ತಿಗೆ ಈ ರೀತಿ ಕೈ ಚಾಚ್ತಾ ಕುಳಿತಿದ್ಯಲ್ಲ, ಸಾಕು ಮಾಡು ಈ ಆಸೆ, ವೈರಾಗ್ಯಕ್ಕೆ ಮನಸ್ಸು ಮಾಡು. ಆದರೆ ಧೃತರಾಷ್ಟ್ರನಿಗೆ ಅದು ಸುಲಭವಾಗಿ ಇರಲಿಲ್ಲ. ಅವನ ಜೀವನವನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ. ಕೊನೆಗೊಮ್ಮೆ ವೈರಾಗ್ಯ ಬಂತು. ತನ್ನ ತಪ್ಪಿನಿಂದ ಸರ್ವಾಪರಾಧವಾಯಿತು ಅಂತ ಹೇಳಿ ಧರ್ಮರಾಜನ ಬಳಿ ಕ್ಷಮೆ ಕೇಳ್ತಾನೆ. ಕುಂತಿ ಗಾಂಧಾರಿಯೊಂದಿಗೆ ವಾನಪ್ರಸ್ಥಕ್ಕೆ ಹೊರಟು ಹೋಗ್ತಾನೆ. ಹಸ್ತಿನಾವತಿಯ ಪ್ರಜೆಗಳಲ್ಲೆಲ್ಲ ಕ್ಷಮೆಯನ್ನು ಯಾಚಿಸ್ತಾನೆ. ಕಾಡಿಗೆ ಹೋದ ಧೃತರಾಷ್ಟ್ರ ಒಂದು ದಿನ ಕಾಡ್ಗಿಚ್ಚಿಗೆ ಸಿಕ್ಕಿ ಅನಾಥ ಪಶುವಿನಂತೆ ಸಾಯ್ತಾನೆ. ಅವನಿಗೆ ಸಂಸ್ಕಾರ ಮಾಡಲಿಕ್ಕೂ ಕೂಡ ಒಬ್ಬ ಮದ ಮಗನೂ ಕೂಡ ಬದುಕಿರಲಿಲ್ಲ. ಚಕ್ರವರ್ತಿಯಾಗಿ ನೂರು ಮಕ್ಕಳ ತಂದೆಯಾಗಿ ಪ್ರಚಂಡನಾಗಿದ್ದನು ಕೂಡ ಹೊರಗಣ್ಣಿನೊಡನೆ ಜೊತೆಗೆ ಒಳಗಣ್ಣಲ್ಲೂ ಕೂಡ ಒಳಗಣ್ಣನ್ನು ಕೂಡ ಕಳೆದುಕೊಂಡಿದ್ದ. ಮೌಲ್ಯಗಳಿಂದ ತನ್ನ ಜೀವನವನ್ನು ಪೂರ್ತಿ ದುರಂತವಾಗಿಸ್ಕೊಂಡ್ಬಿಟ್ಟ. ವೈರಾಗ್ಯ ಅನ್ನೋದು ಸುಲಭ ಅಲ್ಲ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಎಷ್ಟು ಆಸೆ ಮೋಹಗಳಿಗೆ ನಾವು ಸಿಕ್ಕಿ ನರಳ್ತೀವೋ ಅಷ್ಟು ವೈರಾಗ್ಯದಿಂದ ನಾವು ದೂರ ಆಗ್ತಾ ಹೋಗ್ತೀವಿ. ವಯಸ್ಸು ಕಳೆದಂತೆಲ್ಲ ನಾವು ಆಸೆ ಮೋಹಗಳನ್ನು ಕಡಿಮೆ ಮಾಡಿದಷ್ಟು ವೈರಾಗ್ಯಕ್ಕೆ ಹತ್ತಿರ ಆಗ್ತಾ ಹೋಗ್ತೀವಿ. ನಮ್ಮ ಅಂತ್ಯ ಕೂಡ ಸರಳ ಹಾಗೂ ಸುಲಭ ಆಗುತ್ತೆ ಅಂತ ಹೇಳೋದಕ್ಕೆ ಈ ಒಂದು ಕಥೆಯನ್ನು ಹೇಳಿದೆ. ಬಹುಶಃ ಈ ಕತೆ ಅರ್ಥ ಆಯಿತು ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.